ಸರ್, ಆಮೇಲೆ ನೀವು ಮೊನ್ನೆ ಜಿಲ್ಲೆ ಒಂದರಲ್ಲಿ ಸರ್, ನಾನ್ಯಾಕೆ ಸಿ ಎಂ ಆಗಬಾರ್ದು ಅಂತ ನೀವು ಒಂದು ಮಾತು ಮಾತಾಡಿದ್ರಿ.
ಅದೇನೋ ಕ್ಯಾಶುವಲ್ ಆಗಿ ಹೇಳಿದ್ದೀನಪ್ಪ, ಅದೇನು ಎಲ್ಲರೂ ಆಗ್ಬೋದು, ಎಲ್ಲರೂ ಆಗ್ಬೋದಲ್ಲ. ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ರೀ? ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಅದು ಹೈಕಮಾಂಡ್ ಯಾರಿಗೆ ತೀರ್ಮಾನ ಮಾಡುತ್ತೋ ಅವರಿಗೆ ನಾವೆಲ್ಲ ಜೈ ಅಂತೀವಿ ಅಷ್ಟೇ.
ಸರ್, ಈಗ ಗ್ಯಾರಂಟಿ
ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಸಿದ್ದರಾಮಯ್ಯ ಇಲ್ಲ D K Shivakumar, D K Shivakumar Siddaramaiah ಚರ್ಚೆನೇ ಇದೆಯಲ್ಲ ಸರ್.
ಅಲ್ಲ, ಅವ್ರು ಫ್ರಂಟ್ ರನ್ನರ್ಸ್,
ನೀವು ಸರ್
ನಾವು ಬೇರೆಯವರೆಲ್ಲ ಸೆಕೆಂಡ್ ಲೆವೆಲ್ಲು, ಥರ್ಡ್ ಲೆವೆಲ್ಲು ಹಾಗೆ.
ಸರ್, ಇವತ್ತು ಸಂಜೆ ಸಿ ಎಂ ಡಿನ್ನರ್ ಮೀಟಿಂಗು, ಬಹಳಷ್ಟು
ಸಭೆ ಮಾಡ್ತಾರೆ ಏನ್ ಸರ್?
ಅಲ್ಲ, ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಅಂತೆಲ್ಲ ಚರ್ಚೆ ಇದೆ ಸರ್.
ಸಚಿವರಲ್ಲೂ ಕೂಡ ಕುತೂಹಲ ಇದೆ ಸರ್.
ಆ
ಕೆಲವ್ರಿಗೆ ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ, ಮಿನಿಸ್ಟರ್ಗಳಿಗೆ
ಯಾವುದಕ್ಕೆ ಸೆಂಡ್ ಆಫು?
ಮಿನಿಸ್ಟರ್ಗಳಿಗೆ ಸರ್
ಕೆಲವು ಸೆಂಡ್ ಆಫ್ ಮೀಟಿಂಗ್ ಆಗ್ಬೋದು ಇದು ಅಂತ.
ಎರಡೂವರೆ ವರ್ಷ ಆದ್ಮೇಲೆ
ಯಾವುದಕ್ಕೆ ಸೆಂಡ್ ಆಫ್?
ಸಚಿವರುಗಳಿಗೆ ಸರ್
ಸಮಾಧಾನ ಮಾಡಿ ಸಚಿವ ಸ್ಥಾನದಿಂದ ಕೈ ಬಿಡ್ತಾರೆ ಅಂತ
ಹಾಂ,
ಕ್ಯಾಬಿನೆಟ್ ಇಂದ
ಕೆಲವರಿಗೆ.
ಕ್ಯಾಬಿನೆಟ್ ಅಂತ ಕೈ ಬಿಡ್ತಾರೆ ಮಿನಿಸ್ಟರ್ಗಳನ್ನ.
ಹೌದಾ?
ಇವತ್ತಿನ ಮೀಟಿಂಗ್ ಅಂದ್ರೆ ಅವ್ರಿಗೆ ಸೆಂಡ್ ಆಫ್
ಸರ್ ಈಗ
ನೋಡ್ರಿ, ಮುಖ್ಯಮಂತ್ರಿಗಳು ಯಾವಾಗಲೂ ಊಟಕ್ಕೆ ಕರೀತಾ ಇರ್ತಾರೆ.
ಅಂತ ಸರ್.
ಒಂದು ಆರು ತಿಂಗಳಿಗೆ ಒಂದು ಸಾರಿ ಅಥವಾ ಮೂರು ತಿಂಗಳಿಗೆ ಒಂದು ಸಾರಿ, ಕೆಲವು ಟೈಮ್ನಲ್ಲಿ ಸೆಷನ್ ಇರುವಾಗ ಕರೀತಾರೆ. ಅದು ಒಂದು ಒಂದು ಸಂಪ್ರದಾಯದ ಥರ ಆಗಿದೆ ಅದು. ಕೆಲವು ಮಂತ್ರಿಗಳು ಕೂಡ ತಾವು ನೋಡಿದ್ದೀರ, ಮಂತ್ರಿಗಳು ಕೂಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಊಟ ಕೊಟ್ಟಿರೋದು ನೋಡಿಲ್ವ ನೀವು? ಕರೀತಾರೆ. ಅದೇ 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 ರೀತಿ ಕರೆದಿರೋ, ಅದೇನು ದೊಡ್ಡ ವಿಚಾರ ಏನಲ್ಲ ನನ್ನ ದೃಷ್ಟಿಯಲ್ಲಿ, ಅದೇನು ದೊಡ್ಡ ವಿಚಾರ ಅಲ್ಲ.
ಈಗ ಬಜೆಟ್ ಸಂದರ್ಭದಲ್ಲಿ, ಅಧಿವೇಶನ ಸಂದರ್ಭದಲ್ಲಿ ಕರೆಯೋದು ನೋಡಿದೀವಿ ಸರ್. ಈಗ ಆ ಸಂದರ್ಭ ಈಗ ಬೇರೆ ಆಗಿದೆಯಲ್ಲ, ಎರಡೂವರೆ ವರ್ಷ ಹತ್ರ ಆಗ್ತಿರೋದ್ರಿಂದ ಕರೆದಿರೋದ್ರಿಂದಲೇ ಇಷ್ಟು ಚರ್ಚೆ ಆಗ್ತಾ ಇರೋದು.
ಅದಕ್ಕೂ ಅದಕ್ಕೂ ಸಂಬಂಧ ಇದೆ ಅಂತ ನನಗೇನು ಅನ್ಸಲ್ಲ. ಊಟ ಮಾಡೋದಕ್ಕೂ ಎರಡೂವರೆ ವರ್ಷ ಆಗೋದಕ್ಕೂ ಸಂಬಂಧ ಏನಿದೆ? ಅದೇನು ನಂಗೆ ಅನ್ಸಲ್ಲ.
ಬಿಹಾರ ಚುನಾವಣೆಗೆ ಕಲೆಕ್ಷನ್ ಮಾಡೋದಕ್ಕೆ ಸಭೆ ಮಾಡ್ತಾರೆ
ಯಾವುದು
bjp ಅವರು ಟೀಕೆ, ಬಿಹಾರ ಎಲೆಕ್ಷನ್ಗೆ ಕಲೆಕ್ಷನ್ಗೋಸ್ಕರ ಕರೆದಿದ್ದಾರೆ ಮುಖ್ಯಮಂತ್ರಿಗಳು, ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ.
bjp ಟೀಕೆ ಮಾಡಿದ್ರು ಮುಖ್ಯಮಂತ್ರಿಗಳ ಸಭೆ.
ಅಲ್ಲಿ ಕೂತ್ಕೊಂಡು ಅಂಗಡಿ ಇಡ್ತಾರೆ. ಯಾವ್ರು ಏನು ರೀ, ಅವ್ರು ಏನು ಬೇಕಾದ್ರೂ ಮಾತಾಡ್ತಾರೆ. ಬಿ ಜೆ ಪಿ ಅವರಿಗೆ ಅವರಿಗೇನು ಹಿಂಗೆ ಮಾತಾಡ್ಬೇಕು ಹಂಗೆ ಮಾತಾಡಬೇಕು ಅಂತ ಏನಿಲ್ಲ, ಏನು ಬೇಕಾದ್ರೂ ಮಾತಾಡ್ತಾರೆ. ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಏನು ಬೇಕಾದ್ರೂ ಮಾತಾಡ್ತಾರೆ.
ಸರ್ ಈಗ ಗ್ಯಾರಂಟಿ ಬಗ್ಗೆ ಆರ್ ವಿ ದೇಶಪಾಂಡೆ ಅವರು ಟೀಕೆ ಮಾಡಿದರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಇದು, ನಾನು ಮುಖ್ಯಮಂತ್ರಿ ಆಗಿದ್ರೆ ಗ್ಯಾರಂಟಿನೇ ಕೊಡ್ತಿರ್ಲಿಲ್ಲ ಅಂತ ಹೇಳಿ.
ಸರ್, ಆಮೇಲೆ ನಿನ್ನೆ
ಆತರ ಏನು ಅಭಿವೃದ್ಧಿ ಆಗ್ತಿಲ್ಲ ಹೇಗೆ?
ಹೌದಾ? ಸರಿ, ಅವ್ರು ಆದಾಗ ಕೊಡದೇ ಇರಲಿ ಬಿಡಿ, ಅವ್ರಾದಾಗ ನಿಲ್ಲಿಸ್ಲಿ.
ಅಲ್ಲ, ಅಭಿವೃದ್ಧಿ ಏನಾದ್ರು ಕುಂಠಿತ ಆಗಿದೆಯಾ ಸರ್ ಗ್ಯಾರಂಟಿಗಳಿಂದ ಅಂತ?
ಅಲ್ಲಲ್ಲ, ಏನೇ ಯಾ ಎಲ್ಲಿದೆಯಪ್ಪ ನಿಮಗೆ ಕಾಣಿಸ್ತಾ ಇದೆಯಲ್ವಾ? ಸಾಕಷ್ಟು ಕೆಲಸಗಳು ಪ್ರತಿ ಜಿಲ್ಲೆನಲ್ಲೂ ನಾವುಗಳು ಹೋದಾಗ ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಕೆಲಸಗಳನ್ನು ಮುಖ್ಯಮಂತ್ರಿಗಳು ಇಲ್ಲ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಇಲ್ಲ ಅಡಿಗಲ್ಲು ಹಾಕ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೇ ಮೂರು ಬಾರಿ ಬಂದಿದ್ದಾರೆ, ಮೂರು ಬಾರಿನೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿಗೆ ಅಡಿಗಲ್ಲು ಹಾಕಿದ್ದಾರೆ, ಉದ್ಘಾಟನೆ ಮಾಡಿದ್ದಾರೆ. ಈಗ ಮತ್ತೆ ನವೆಂಬರ್ ಏಳನೇ ತಾರೀಕು ನನಗೆ ಸಮಯ ಕೊಟ್ಟಿದ್ದಾರೆ, ತುಮಕೂರು ವಿಶ್ವವಿದ್ಯಾನಿಲಯ ಉದ್ಘಾಟನೆ ಮಾಡಬೇಕು ಅಂತ. ನಮ್ಮ ವಿ ಸಿ ಅವರೆಲ್ಲ ಇದ್ರು, ಅವರು ಕೊಟ್ಟಿದ್ದಾರೆ, ಗವರ್ನರು ಅವರು.
ಹಾ ಸರ್.
ಅದರ ಜೊತೆಯಲ್ಲಿ ತುಮಕೂರಿನ ಸರ್ಕಾರಿ ಆಸ್ಪತ್ರೆಗೆ, ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಅದನ್ನು ಹೊಡೆದು ಕಟ್ಟಬೇಕು ಅಂತೇಳಿ ನೂರ ಮೂವತ್ತು ಕೋಟಿ ರೂಪಾಯಿ ಮಂಜೂರಾತಿಯಾಗಿದೆ. ಆ ಕೆಲಸ ಅಡಿಗಲ್ಲು ಹಾಕ್ತಾರೆ. ನರ್ಸಿಂಗ್ ಕಾಲೇಜ್, ಸರ್ಕಾರಿ ನರ್ಸಿಂಗ್ ಕಾಲೇಜು, ಆಮೇಲಿಂದ ಸಿ ಸಿ ಬಿ ಅದೆಲ್ಲವೂ ಸೇರಿ ಒಂದು, ಆಮೇಲೆ ಟಿ ಟಿ ಪಿ ಅಂತ ಅಂದರೆ ಟರ್ಷಿಯರಿ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಅದು ಕೂಡ ನೂರ ಮೂವತ್ತು ಕೋಟಿನಲ್ಲಿ ರೆಡಿ ಇದೆ, ಅದು ಉದ್ಘಾಟನೆ ಮಾಡ್ತಾರೆ. ಇವೆಲ್ಲ ಅಭಿವೃದ್ಧಿ ಅಲ್ವಾ? ಅಭಿವೃದ್ಧಿ ಕುಂಠಿತ ಆಗಿದೆ ಅಂದರೆ ಹೆಂಗೆ ಕುಂಠಿತ ಆಗುತ್ತೆ? ಇವ್ರು ಹೇಳಿದ್ರೆ ಮಾತ್ರ ಕುಂಠಿತ ಆಗೋದಿಲ್ಲ ಅಂತ
ಇಲ್ಲ ಸರ್, ಅವರು ಹಿರಿಯ ನಾಯಕರು ಆ ಥರ ಹೇಳಿರ್ತಕ್ಕಂಥ.
ಯಾರು ಅವರು ಅವರ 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 ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ. ಅದು ಸರ್ಕಾರದ ಅಭಿಪ್ರಾಯ ಆಗೋದಿಲ್ವಲ್ಲ. ಸರ್ಕಾರ ಇವೆಲ್ಲ ಯೋಚನೆ ಮಾಡಿಯೇ ತೀರ್ಮಾನ ಮಾಡಿ ಗ್ಯಾರಂಟಿಗಳನ್ನು ಕೊಟ್ಟಿರೋದು. ಅದಕ್ಕೆ ನಾವು ಅಭಿ ಇದನ್ನು ಏನೋ ಅಭಿವೃದ್ಧಿಯನ್ನು ಹೋಲ್ಸೋದಕ್ಕೆ ಹೋಗೋಕ್ಕಾಗಲ್ಲ.
ಸರ್, ನಿನ್ನೆ ಸರ್ ಇದು ಮುನಿರತ್ನ ಅವರು ಡಿ ಕೆ ಶಿವಕುಮಾರ್ ಅವರ ಕಾರ್ಯಕ್ರಮಕ್ಕೆ ಹೋಗಿ ತುಂಬಾ ಒಂದು ಡ್ರಾಮಾ ಮಾಡಿದ್ದಾರೆ. ತಮ್ಮನ್ನು ಕರೆದಿಲ್ಲ ಅಂತ ಮೈಕೆಲ್ಲ ಕಿತ್ಕೊಂಡು.
ಕೊಲೆ ಬೆದರಿಕೆ ಎಲ್ಲ ಇದೆ ನಮಗೆ, ಪೊಲೀಸರು ಕೂಡ ರಕ್ಷಣೆ ಕೊಡ್ತಾ ಇಲ್ಲ ಅನ್ನೋ ಮಾತೆಲ್ಲ ಆರೋಪ ಮಾಡಿದ್ದಾರೆ ಸರ್.
ಹಲ್ಲೆ ನಡೆಸಲಾಗಿದೆ ಅನ್ನೋ ಆರೋಪ ಎಲ್ಲ ಮಾಡಿದ್ದಾರೆ.
ಕೊಲೆ ಯತ್ನ ಎಲ್ಲ ಮಾಡಿದ್ದಾರೆ.
ಅಲ್ಲ, ನೀವು ಹೇಳ್ದಂಗೆ ಅದು ಹೈಡ್ರಾಮಾ. ನೀವೇ ಹೇಳ್ತಾ ಇದ್ದೀರಾ ಹೈಡ್ರಾಮಾ ಅಂತ, ನಾವೇನೇನು ಹೇಳೋದು?
ಇತರ ಭಾಗಗಳಿಂದ ರೌಡಿಗಳು ಬಂದಿದ್ರು.
Thank you.